ಎಣ್ಣಿಗೆ ರೆಡಿ ಆಗೈತಿ ನೋಡ್ರಿ.
ಮಸ್ತ್ ರುಚಿ ಆಗೈತ್ರಿ, ಭಾರಿ ಟೇಸ್ಟ್ ಆಗೈತಿ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರತ್ತ ನಾ ತಿಳ್ಕೊಂಡ್ರಿ. ನಾನು ಕೂಡ ಆರಾಮದನ್ ನೋಡ್ರಿ. ಇವತ್ತು ಹೊಸ ಲಾಗನ ಸ್ಟಾರ್ಟ್ ಮಾಡೋಣ್ರಿ. ಲಾಗ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಏನೈತಿರ್ಲ ರೀ, ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡಾಕತ್ತಿರ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಸಪೋರ್ಟ್ ಮಾಡಿರಿ. ಮತ್ತು ಇವತ್ತೇನೈತಿರ್ಲ, ಗ್ಯಾದರಿಂಗ್ ಐತ್ರಿ ನಮ್ಮ ಅಮೃತ ಶಾಲೆ ಒಳಗೆ. ಆ ಶಾಲೆ ಒಳಗೆ ಗ್ಯಾದರಿಂಗ್ ಮಾಡಕತ್ತಾರು. ಅದಕ್ಕಾಗಿ ನಮ್ಮ ಅಮೃತ ಏನೇನು ತಯಾರು ಮಾಡ್ಯಾಳು, ಹೆಂಗೆ ತಯಾರಾಗ್ಯಾಳು, ಏನೇನು ಡ್ರೆಸ್ ಅದಾವ, ತಯಾರ ಇನ್ನೂ ಆಗಿಲ್ರಿ, ಇನ್ಮೇಲೆ ತಯಾರಾಗಬೇಕು. ಏನೇನು ತಯಾರು ಮಾಡ್ಯಾಳ ನೋಡಿ ಕೇಳೋಣ್ರಿ. ಏನೇನು ತಯಾರಾಗೈತೆ ಸೋನಿ?
ಏ ಇದು ನೋಡ್ರಿ ಡ್ರೆಸ್ ಅದು ಎಲ್ಲ ಏನ ಇದು ಮಾಡಿಡತ್ತನ್ರಿ ಇವ. ಇವ್ ನೋಡ್ರಿ ಡ್ರೆಸ್ ಅದು. ನೋಡಿ ಫ್ರೆಂಡ್ಸ, ನಿನ್ನೆ ನಮ್ಮ ಅಮ್ಮಗ ಬ್ಲೌಸ್ ಹೊಲ್ದಿ ನೋಡ್ರಿ, ಯಾವ ಥರ ಆಗೈತಿ ಕೇಳಿ ಕಮೆಂಟ್ ಮಾಡಿ ನನಗೆ. ನೋಡ್ರಿ ಇವೆಲ್ಲ ಡ್ರೆಸ್ ಈಗ ಡ್ಯಾನ್ಸಿಗೆ ಬೇಕಾಗ್ಯಾವು ನೋಡ್ರಿ. ಸಾರಿ ಮ್ಯಾಗಿನ ಒಂದು ಹೊಲ್ದಿನು, ಸ್ವಲ್ಪ ಫಿಟ್ ಆಗೈತ್ರಿ, ಅದನ್ನ ಫಿಟ್ ಆಗೈತೆ ಅಂತಲೇ ಉಚ್ಲಾಕತ್ತೀನಿ ರೀ.
ನೋಡ್ರಿ ನಮ್ಮ ಮಮ್ಮಿ ಎಷ್ಟು ಚಂದ ಇದು ಡ್ರೆಸ್ ಇರ್ತಾರ್ರಿ, ಎಷ್ಟು ಚಂದ ಆಗೈತ್ರಿ. ಅದಕ್ಕೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಹಂಗೆ ಕಮೆಂಟ್ ಮಾಡ್ರಿ ನಮಗೆ ರೀ. ನೋಡ್ರಿ ಎಷ್ಟು ಚಂದ ಆಗೈತೆ ನೋಡ್ರಿ, ಮಮ್ಮಿ ಡಿಸೈನ್ ಇಲ್ಲ ರೀ.
ಅಮ್ಮ, ಅದು ನಿನಗೇನ?
ನೋಡ್ರಿ. ಹಾಂ.
ಚಂದ ಐತೆ.
ಎಷ್ಟು ಚಂದ ಆಗೈತ್ರಿ. ಇಲ್ಲಿ ನೋಡ್ರಿ, ಅದ್ರದ್ದು ಒಳ್ಳೆ ರೀ.
ವೇಲು.
ವೇಲ್ರಿದ.
ಮಧ್ಯಾಹ್ನ 3 ಗಂಟೆಗೆ ಗ್ಯಾದರಿಂಗ್ ಐತ್ರಿ. ಗ್ಯಾದರಿಂಗ್ ಹೋಗಾಕ ಎಲ್ಲ ನೋಡ್ರಿ, ಎಲ್ಲ ಡ್ರೆಸ್ಗಳನ್ನ ರೆಡಿ ಮಾಡಿ ಇಟ್ಕೊಳತ್ತಾಳ್ರಿ.
ಮೆಹಂದಿ ಹಚ್ಕೊಂಬಂದಿ ಹಚ್ಚಿಲ್ಲ.
ಮೆಹಂದಿ ಹಚ್ಕೊಂಡೇನ?
ನೋಡ್ರಿ, ನಾವು ನಿನ್ನೆ ಊರಿಗೆ ಹೋಗಿದ್ದೀನಿ ರೀ. ಭಾಳ ಶನಿವಾರ ಶುಕ್ರವಾರದ ಹೋಗೀನಿ ರೀ. ನಿನ್ನೆ ಮದುವೆ ತೆಗ್ದಾರ ನೋಡ್ರಿ ನಮ್ಮ ಮೌಸಿ, ನಮ್ಮ ದಿದಿರಿ. ಇದು ನಮ್ಮ ದಿದಿ ತೆಗ್ದಾರಿ, ಇದು ನಮ್ಮ ಮೌಸಿ ತೆಗ್ದಾರಿ.
ನೋಡು.
ಇದಕ್ಕೆ ಇದು ಚಂದ ಆಗೈತೆ ಅಂದ್ರೆ ನೀವು ಕಮೆಂಟ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ಬಾಯ್.
ನೋಡ್ ಬಾಯ್ ಹಾಕೋ ನೋಡು.
ಚೆನ್ನಪ್ಪ ಚೆನ್ನಗೌಡ ಹಾಡಿಗೆ ಏನೈತಿರ್ಲ ರೀ, ಆ ಬ್ಲೌಸ್ ನೋಡ್ರಿ. ಅದು ಕೆಳಗಡೆ ಸೀರೆ ಐತ್ರಿ, ಅದು ಸೀರೆ ಉಟ್ಟಿಲ್ಲ, ಬ್ಲೌಸ್ ಬರ್ತೈತಿಲ್ಲ ನೋಡಾಕತ್ತಾಳ್ರಿ ಹಾಕೊಂಡ. ಯಾಕಂದ್ರೆ ಕರೆಕ್ಟ್ ಬರ್ಬೇಕಲ್ರಿ, ಬ್ಲೌಸ್ ಚಲೋ ಕುಂಡ್ರಬೇಕು. ಚಲೋ ಕುಂಡ್ರತೈತಿ.
ಇದೊಂದು ಸ್ವಲ್ಪ ಉಚ್ಚಬೇಕು.
ಸ್ವಲ್ಪ ಉಚ್ಚ್ರಿ, ಚಲೋ ತಂಗ ಇದನ್ನ ಮಾಡ್ಕೊರಿ.
ಸಾಕು ಏ ನಮ್ಮ ರಾಣಿ ಯಾಕೆ ಹೋಗ್ಯಾರ?
ನಮ್ಮ ಪೃಥ್ವಿರಾಜ್ ನೋಡ್ರಿ ಕೂತಾನಲ್ಲಿ, ಅವನು ಹೋಗ್ಬೇಕ್ರಿ ಅಲ್ಲಿ ಗ್ಯಾದರಿಂಗ್ ಹೋಗ್ಬೇಕಾಗೈತಿ ಅವನು ಕೂಡ.
ರಾಣಿ.
ಅಮ್ಮ ಡ್ರೆಸ್ ತೆಗ್ದು ಹಾಕೋ. ಅತ್ತಿಗೆ ನನ್ನ ಡ್ರೆಸ್ ಚೆನ್ನಾಗಿ ತೆಗ್ದ ಮಾಪ್ ನೋಡಕ್ ಬರ್ತೈತಿ. ಆ ಡ್ರೆಸ್ ಮ್ಯಾಲ.
ನೋಡೋಣ್ರಿ, ಅಲ್ಲಿ ಗ್ಯಾದರಿಂಗ್ ಹೋದ್ಮೇಲೆ ಏನೇನು ಕಾರ್ಯಕ್ರಮ ಐತಿ ಏನಿಲ್ಲತೆ ಅಲ್ಲಿ ನಿಮಗೆ ತೋರಿಸ್ತೀನಿ ರೀ.
ಎಲ್ಲ ಹಾಕಿ ಒಂದು ಇದ್ರಾಗ ಒಂದು ಬ್ಯಾನೆ ಹಾಕಿಟ್ಬಿಟ್ರಿ ಅವತ್ತನ್ನು, ಅಲ್ಲಿ ಹೋಗಿ ತೆಗಿಯಾಕ ಬರ್ತದೆ.
ಬ್ಯಾಗ್ ಐತಿ ನೋಡಿ ಫ್ರೆಂಡ್ಸ್. ನಾನು ಡಬ್ಬು ಮೆಣ್ಸಿನ್ಕಾಯಿ ತೊಗೊಂಡನು ನೋಡ್ರಿ, 2 ಟಮಾಟಿ ತೊಗೊಂಡನು ನೋಡ್ರಿ. ಈ ಥರ ಸ್ವಚ್ಛಂಗ ಮುಂಚೆನ ತೊಳಿಬೇಕು. ಇವಾಗ ನಾವು ಇದನ್ನ ಅಡಗಾಯಿ ಮಾಡಕ್ಕಿದನ್ರಿ. ಅಡಗಾಯಿ ಯಾವ ಥರ ಮಾಡ್ಬೇಕಂತೇಳಿ ನೋಡೋಣ್ರಿ. ಮುಂಚೆ ಯಾವ ಥರ ಹೋಳ್ಬೇಕಂತೇಳಿ ಇವಾಗ ನೋಡೋಣ ಬರ್ರಿ. ನೋಡ್ರಿ, ಈ ಥರ ಹೋಳ್ಬೇಕು ನಾವು ಅಡಗಾಯಿ ಮಾಡ್ಲಕ್ಕ. ನೋಡ್ರಿ ಈ ಥರ. ನೋಡ್ರಿ ಫ್ರೆಂಡ್ಸ್, ಮತ್ತೊಮ್ಮೆ ಹೋಳಿ ತೋರಿಸ್ತಾನು ಅಡಗಾಯಿ ಮಾಡ್ಲಕ್ಕ ಯಾವ ಥರ ಹೋಳ್ಬೇಕಂತೇಳಿ. ನೋಡ್ರಿ ಈ ಥರ. ಇದು ತುಂಬಾನು ತೆಗಿಯಂಗಿಲ್ಲ, ತುಂಬ ಇರ್ಬೇಕ್ರಿ.
ನಮ್ಮ ಕಡೆ ಏನಂತಾರಲ್ಲ ಡಬ್ಬು ಮೆಣ್ಸಿನ್ಕಾಯಿ ಅಂತಾರೆ ರೀ. ಮತ್ತು ಕೆಲವೊಂದು ಕಡೆ ಹೇಳ್ತಾರೆ ಕಾಶ್ಮೀರಿ ಮೆಣ್ಸಿನ್ಕಾಯಿ ಅಂತಾರೆ ಇದಕ್ಕೆ. ನೋಡಿ, ಎಣ್ಣೆಗಾಯಿ ಮಾಡೋದ್ರಿ ಇದನ್ನು. ಎಣ್ಣೆಗಾಯಿ ಮಾಡೋಕೆ ಯಾವ ರೀತಿ ಮಾಡ್ಬೇಕಂತಂದ್ರೆ ತೋರಿಸ್ಕೊಡತ್ತಾಳ ನೋಡ್ರಿ. ಯಾವ ರೀತಿ ಹೋಳ್ಬೇಕು, ಈ ರೀತಿ ಹೋಳ್ಬೇಕು. ಇದ್ರಾಗ ಮತ್ತು ಕೆಲವು ಮಸಾಲೆ ಪದಾರ್ಥಗಳು ಬರ್ತಾವೆ ರೀ. ಮಸಾಲೆ ಪದಾರ್ಥಗಳು ಎಲ್ಲಾನ ಫ್ರೈ ಮಾಡ್ಕೊಂಡು ಇದನ್ನು ತುಂಬಬೇಕು ರೀ. ತುಂಬಿ ಅಡಗಾಯಿನ ಮಾಡ್ಕೋಬೇಕು. ಇದನ್ನು ಭಾರಿ ರುಚಿ ಹತ್ತತ್ರಿ ಅದು ಕೂಡ.
ಇವಾಗ ಟಮಾಟಿ ಹೋಳ್ಕೊಂಬರ್ರಿ. ಟಮಾಟಿನೂ ನಿಮಗೆ ಯಾವ ಥರ ಹೋಳ್ದೈತೆ ತೋರಿಸ್ಕೊಡ್ತೀನಿ ನೋಡ್ರಿ. ಈ ಥರ ಉದ್ದುದ ಹೋಳ್ಬೇಕು ಟಮಾಟಿ ಕೂಡ.
ಡಬ್ಬು ಮೆಣ್ಸಿನ್ಕಾಯ್ದ ಅಡಗಾಯಿ ಮಾಡಾಕ ನೋಡ್ರಿ 2 ಟೊಮೆಟೊ ಬೇಕ್ರಿ ಇದಕ್ಕೆ. ಯಾಕಂದ್ರೆ ಟೊಮೆಟೊ ಹಾಕಿದಷ್ಟ ಸ್ವಾದ ಕೂಡ ಬರ್ತೈತ್ರಿ ಇದಕ್ಕೆ. ಅದಕ್ಕಾಗಿ ಟೊಮೆಟೊ ಅಂತೂ ಬೇಕು. 2 ಟೊಮೆಟೊ ಹಾಕಿ ನೋಡ್ರಿ ಇದಕ್ಕೆ ನಾವು.
ನೋಡ್ರಿ, ನಮ್ಮ ಆಶೀಶ ಶೇಂಗಾನ ಸಣ್ಣ ಮಾಡ್ಕೊಳತಾನು. ಇವಾಗ ಶೇಂಗಾ ಆಶೀಶ್ ತೊಗೊಂಬ, ಎಲ್ಲ ಸಣ್ಣ ಮಾಡ್ತೀನಿ, ತೊಗೊಂಬ ತೊಗೊಂಬ. ಇದಕ್ಕೆ ನೋಡ್ರಿ ಫ್ರೆಂಡ್ಸ, ಇದನ್ನು ಸ್ವಲ್ಪ ಶೇಂಗಾನ ಭಾಳ ಸಣ್ಣಂಗೆ ಮಾಡಬೇಕು, ಹಿಟ್ಟು ಥರ ಮಾಡಬೇಕು. ಯಾಕಂದ್ರೆ ನಾ ಈಗ ನಮ್ಮ ಕಡೆ ಲೈಟ್ ಇಲ್ರಿ ಈಗ, ಅದ್ರ ಸಲಿಗೆ ನಾನು ಕಲ್ಬತ್ ಕಲ್ ಅಂತೀವಿ ನಾವು ಇದಕ್ಕೆ, ಕಲ್ಲು ಒಳಗಡೆನ ಸಣ್ಣ ಮಾಡಾಕತ್ತೇನೆ ರೀ. ಮಿಕ್ಸರ್ನ ಹಾಕ್ತಿದ್ರು ಲೈಟ್ ಇದ್ದು ಅಂದ್ರೆ. ಇದಕ್ಕೆ ಎಳ್ಳು ಕೂಡ ಹತ್ತಾವ್ರಿ.
ಎಳ್ಳ ಕೂಡ ಏನಂತಾರಲ್ಲ ಬಿಳಿ ಎಳ್ಳು ಇರ್ತಾವಲ್ರಿ, ಅದನ್ನು ಒಂದು ಸ್ವಲ್ಪ ಹುರಿದು ಏನಂತಾರಲ್ಲ ಸಣ್ಣ ಮಾಡ್ಬೇಕು. ಅವತ್ತನ್ನು ಕೂಡ ಜಜ್ಬೇಕ್ರಿ.
ನೋಡಿ ಫ್ರೆಂಡ್ಸ್, ಇವಾಗ ನಾನು ಶೇಂಗಾ ತೊಗೊಂಡಿನಿ ನೋಡ್ರಿ. ಶೇಂಗಾ ಹುರಿದಿದ್ದು ಶೇಂಗಾ ತೊಗೊಂಡ್ರಿ ನಾನು. ಹುರಿದಿದ್ದ ಶೇಂಗಾ ಇವಾಗ ನಾನು ಸಣ್ಣ ಮಾಡಿ ನೋಡ್ರಿ. ಈಗ ಒಂದು ಸ್ವಲ್ಪ ಎಳ್ಳು ಹುರ್ಕೊಂಬಂದನು, ಎಳ್ಳುನು ಸಣ್ಣ ಮಾಡಬೇಕು. ಇವಾಗ ಎಳ್ಳು ಕೂಡ ಹಾಕ್ತೀನಿ ನೋಡ್ರಿ. ನೋಡಿ ಫ್ರೆಂಡ್ಸ್, ಇದನ್ನು ಕೂಡ ಇವಾಗ ನೋಡ್ರಿ ಸಣ್ಣ ಮಾಡಿನು. ಇವಾಗ ಒಂದು ತಾಟ್ನಲ್ಲಿ ತೆಗಿತು ನೋಡ್ರಿ. ಶೇಂಗಾನು ಸಣ್ಣ ಮಾಡಿಟ್ಟನು. ನೋಡಿ ಫ್ರೆಂಡ್ಸ್, ಇವಾಗ ನಾನು ಒಂದು ಬೆಳ್ಳುಳ್ಳಿ ತೊಗೊಂಡಿನಿ ನೋಡ್ರಿ. ಬೆಳ್ಳುಳ್ಳಿ ಅಂದ್ರೆ ಹಸಿ ಬೆಳ್ಳುಳ್ಳಿ ಐತ್ರಿ ಇದು. ನಾನು ಹಸಿ ಬೆಳ್ಳುಳ್ಳಿನ ಹಾಕ್ಲತ್ತನ್ರಿ ನಾನು ಈಗ. ಈ ಥರ ನೋಡ್ರಿ ಸಣ್ಣಂಗಿ ಕಟ್ ಮಾಡ್ಕೊಳತ್ತೀನಿ. ಬೆಳ್ಳುಳ್ಳಿ ಎಷ್ಟು ಜಾಸ್ತಿ ಆಗ್ತತ್ಲೆ ಅಷ್ಟು ರುಚಿ ಜಾಸ್ತಿ ಕೊಡ್ತತ್ರಿ. ಫ್ರೆಂಡ್ಸ್, ಇವಾಗ ಒಂದು ಕಡಾಯಿ ಇಟ್ಟು ನೋಡ್ರಿ ನಾನು. ಇವಾಗ ಮುಂಚೆ ನಾನು ಎಣ್ಣೆ ಹಾಕ್ತೀನಿ ನೋಡ್ರಿ ಈಗ. ಇವಾಗ ನೋಡ್ರಿ ನಾನು ಒಂದು 2-3 ಚಮಚ ಆಗಷ್ಟ ಎಣ್ಣೆ ತೊಗೊಂಡೇನು. ಎಣ್ಣೆ ಹಾಕ್ತೀನಿ ನೋಡ್ರಿ. 3 ಚಮಚ ಎಣ್ಣೆ ಹಾಕೀನಿ ನೋಡ್ರಿ ಈಗ. ಇವಾಗ ಒಂದು ಸ್ವಲ್ಪ ಸಾಸ್ಮಿ ಜೀರಿಗೆ ಎರಡು ತೊಗೊಂಡೇನ್ರಿ, ಎರಡು ಕೂಡ ಹಾಕಿ ನೋಡ್ರಿ. ನೋಡ್ರಿ, 1 ಸ್ಪೂನ್ ಆಗಷ್ಟ ನಾನು ಗರಂ ಮಸಾಲೆ ತೊಗೊಂಡೆ ನೋಡ್ರಿ. ಆಮೇಲೆ 1 ಸ್ಪೂನ್ ಆಗಷ್ಟ ನಾನು ಧನಿಯಾ ಪುಡಿ ತೊಗೊಂಡೆ ನೋಡ್ರಿ. ಇವಾಗ ನೋಡ್ರಿ ಖಾರ ತೊಗೊಂಡು ಖಾರ ಕೂಡ ಹಾಕಿ ನೋಡ್ರಿ ಈಗ. ಇವಾಗ ನೋಡಿ ಫ್ರೆಂಡ್ಸ್, ನಾನು ಕೊಬ್ಬರಿ ಸಾರಿ, ನಾನು ಶೇಂಗಾ ಸಣ್ಣ ಮಾಡಿಟ್ಕೊಂಡಿಲ್ರಿ. ಆಮೇಲೆ ನೋಡ್ರಿ ಇಲ್ಲಿ ಎಳ್ಳ ಎರಡು ಕಡೆ ಮಿಕ್ಸ್ ಮಾಡಿ ಇವಾಗ ಇದ್ರ ಒಳಗಡೆ ಹಾಕ್ಲತ್ತೀನಿ ನೋಡ್ರಿ. ನೋಡ್ರಿ, ಈ ಥರ ನಾವು ಫ್ರೈ ಮಾಡ್ಕೋಬೇಕಾಕತಿ. ನೋಡಿ ಫ್ರೆಂಡ್ಸ್, ಈ ಥರ ನಾವು ಫ್ರೈ ಮಾಡ್ಕೋಬೇಕಾಕತಿ. ನೋಡ್ರಿ, ಇವಾಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟ ಉಪ್ಪು ತೊಗೊಂಡಿ ನೋಡ್ರಿ. ಉಪ್ಪು ಹಾಕ್ಲತ್ತೀನಿ ನಾನು. ನಮಗೆ ಎಷ್ಟು ಹತ್ತಿಲ್ಲ ಅಷ್ಟು ಉಪ್ಪು ಹಾಕಬೇಕು. ಇದೇನ ಭಾಳ ತನಕ ಫ್ರೈ ಏನು ಮಾಡಂಗಿಲ್ಲ ಫ್ರೆಂಡ್ಸ, ಒಂದು ಸ್ವಲ್ಪ ಮಾಡಿದ್ರೆ, ಯಾಕಂದ್ರೆ ಒಂದು 2 ಸೆಕೆಂಡ್ ಆಗಷ್ಟ ಅಷ್ಟೇ ನಾವು ಫ್ರೈ ಮಾಡೋದು. ಇವಾಗ ನೋಡ್ರಿ ಗ್ಯಾಸನ್ನು ಬಂದ್ ಮಾಡ್ತಾನ. ಇವಾಗ ನಾವು ಈಗ ಒಂದು ತಾಟಲ್ಲಿ ತೆಗಿತೀನಿ ನೋಡ್ರಿ ಇದನ್ನ.
ನೋಡಿ ಫ್ರೆಂಡ್ಸ್, ಇದನ್ನು ಒಂದು 2 ನಿಮಿಷ ಆಗಷ್ಟು ಆರ್ಲಕ್ಕೆ ಬಿಡ್ಬೇಕ್ರಿ. ಯಾಕಂದ್ರೆ ಸುಡ್ತೈತಿ. ನಾವು ಈಗ 2 ನಿಮಿಷ ಆಗಷ್ಟು ಆರ್ಲಕ್ಕೆ ಬಿಟ್ಟು ಇನ್ನೂ ಆದ್ರೂ ಸುಡ್ಲಾತೈತಿ. ಇವಾಗ ನೋಡ್ರಿ, ಈ ಥರ ತುಂಬ್ಕೋಬೇಕು. ನೋಡಿ ಫ್ರೆಂಡ್ಸ್, ನೋಡಿ ಈ ಥರ ತುಂಬಬೇಕು.
ಮೆಣಸಿನ್ಕಾಯಿಲೆ ಎಣ್ಣೆಗಾಯಿ ಮಾಡಕ್ಕೆ ನೋಡ್ರಿ, ಈ ರೀತಿ ಮಸಾಲೆನ ತುಂಬೇಕ್ರಿ. ಎಣ್ಣೆ ಒಳಗೆ ಎಲ್ಲ ಮಸಾಲೆನ ಫ್ರೈ ಮಾಡ್ಕೊಂಡ ಚಲೋ ತಂಗಿ ಫ್ರೈ ಮಾಡಿದ ಮೇಲೆ ಏನಂತಲ್ಲೇ ತುಂಬೋದು ನೋಡ್ರಿ ಈ ರೀತಿ ಮಸಾಲೆನ. ಈ ರೀತಿ ಮಸಾಲೆ ತುಂಬಿ ಫ್ರೈ ಇದನ್ನ ಪಲ್ಯ ಮಾಡಿ ತಿಂದೀವಿ ತಿಳ್ಕೊರಿ, ಮಸ್ತ್ ರುಚಿ ಇರ್ತೈತ್ರಿ ಅದು. ನಮ್ಮ ಹಳ್ಳಿ ಒಳಗೆ ಏನೈತಿಲ್ಲ, ಪ್ರತಿಯೊಬ್ಬರಲ್ಲಿ ಪ್ರತಿಯೊಬ್ಬರು ಮಾಡ್ತಾರೆ ಈ ರೀತಿ. ಯಾಕಂದ್ರೆ ಈ ಎಣ್ಣೆಗಾಯಿ ಎಲ್ಲರಿಗೂ ಇಷ್ಟ ಭಾಳ್ರಿ ಇದು. ನಿಮಗೂ ಕೂಡ ಇದು ಇಷ್ಟ ಆಕೈತೆ ಅಂದ್ಕೊಂಡ್ರಿ. ಈ ಎಣ್ಣೆಗಾಯಿ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ನಮ್ಗೆ ಸಪೋರ್ಟ್ ಮಾಡಿರಿ.
ನೋಡಿ ಫ್ರೆಂಡ್ಸ್, ಇವಾಗ ನೋಡ್ರಿ ನಿಮಗೆ ಇನ್ನೊಂದು ತುಂಬೋದನ್ನ ತೋರ್ಸ್ಲತ್ತೀನಿ ನೋಡ್ರಿ. ಇವಾಗ ತುಂಬೋದು ಕೂಡ ಆಗೈತಿ ನೋಡ್ರಿ. ಇವಾಗ ನೋಡಿ ಫ್ರೆಂಡ್ಸ್, ಲಾಸ್ಟ್ ಇದು ಡುಮ್ಮ ಮೆಣಸಿನ್ಕಾಯಿ ಉಳ್ದೈತಿ ನೋಡ್ರಿ, ಡಬ್ಬು ಮೆಣಸಿನ್ಕಾಯಿ.
ಡಬ್ಬು ಮೆಣಸಿನ್ಕಾಯಿ ಒಂದ ಉಳೋದು ನೋಡ್ರಿ ಲಾಸ್ಟ. ಈ ರೀತಿ ತುಂಬೋದು ನೋಡ್ರಿ ಅದನ್ನು. ಆಯ್ತು ನೋಡ್ರಿ ತುಂಬೋದು.
ಇವಾಗ ನೋಡ್ರಿ ಉಳ್ದಿದ್ದನ್ನ ಇವಾಗ ಪಲ್ಯಕ್ಕ ಯೂಸ್ ಮಾಡೋಣ ಹತ್ರ ನಾವು.
ಇದೇನು ಉಳ್ದತ್ರಲ್ಲ ಈಗ ಇನ್ನೇನು ಒಣಿ ಪಲ್ಯ ಮಾಡ್ತೀವಲ್ರಿ, ಪಲ್ಯ ಮಾಡೋ ಮುಂದೆ ಪೋಡ್ನಿ ಕೊಟ್ಟು ಬಿಡೋದ್ರಿ ಇದನ್ನು.
ಇವಾಗ ಬರ್ರಿ ಫ್ರೆಂಡ್ಸ, ಇವಾಗ ನೋಡ್ರಿ ಅದೇ ಪಾತ್ರೆ ತೊಗೊಂಡಿದ್ನಿ ಅದನ್ನೇ ಇಟ್ಟಿನಿ ನೋಡ್ರಿ. ಈಗ ಅದೇ ಪಾತ್ರೆ ಇಟ್ಟಿನಿ ನೋಡ್ರಿ. ಈಗ ಇವಾಗ ನೋಡ್ರಿ ನಾನು 2ರಿಂದ 3 ಚಮಚ ಎಣ್ಣೆ ಬೇಕೇ ಬೇಕು. ಇವಾಗ 3 ಚಮಚ ಎಣ್ಣೆ ಹಾಕ್ಲತ್ತೀನಿ ನೋಡ್ರಿ.
ಎಣ್ಣೆಗಾಯಿ ಮಾಡಕ್ಕೆ ಏನತ್ತಲ್ಲ, ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಕೈತ್ರಿ ಅದಕ್ಕೆ. ಅದಕ್ಕಾಗಿ ಎಣ್ಣೆ ನೋಡ್ರಿ ಒಂದು ಸ್ವಲ್ಪ ಜಾಸ್ತಿ ಹಾಕಿ ನೋಡ್ರಿ.
ಇವಾಗ ನೋಡಿ ಫ್ರೆಂಡ್ಸ, ನಾನು ಒಂದು ಸ್ವಲ್ಪ ಜೀರಿಗೆ ತೊಗೊಂಡಿ ನೋಡ್ರಿ, ಜೀರಿಗೆ ಕೂಡ ಹಾಕ್ಲತ್ತೀನಿ ನೋಡ್ರಿ.
ಒಂದು ಸ್ವಲ್ಪ ಎಣ್ಣೆ ಕಾಯ್ತಂದ್ರೆ ಏನು ಮಾಡೋದ್ರಿ, ಕರಿಬೇವನ್ನ ಹಾಕೋದ್ರಿ. ಕರಿಬೇವು ಜಟ್ಕ ಕೊಡಿದ ತಕೋರಿ, ಮಸ್ತ್ ಫ್ರೈ ಆಕೈತಿ ನೋಡ್ರಿ. ಹೆಂಗೆ ಆಕೈತಿ ನೋಡ್ರಿ. ನೋಡ್ರಿ ಯಾವ ರೀತಿ ಫ್ರೈ ಆಗತ್ತೆ ನೋಡ್ರಿ. ಒಂದು ಸ್ವಲ್ಪ ಸಿಡಿತೈತ್ರಿ ಅದು, ಎಣ್ಣೆಗೆ ಸಿಡಿತಿರ್ತೈತಿ. ಒಂದು ಸ್ವಲ್ಪ ನೋಡ್ಕೊಂಡು ಹಾಕೋದ್ರಿ. ಅದು ಹಾಕಿದ ನಂತರ ಏನಂತ್ರಿ, ಬೆಳ್ಳುಳ್ಳಿ ಹಾಕೊಂಡು ನೋಡ್ರಿ. ನೋಡ್ರಿ ಬೆಳ್ಳುಳ್ಳಿ ಕೂಡ ಹಾಕಿದೇವ್ರಿ.
ಬೆಳ್ಳುಳ್ಳಿ ಹಾಕಿದ ನಂತರ ಏನು ಮಾಡ್ಬೇಕ್ರಿ, ಒಂದು ಸ್ವಲ್ಪ ಕಾಜು ತೊಗೊಂಡಿರಿ. ಕಾಜು ಅಂದ್ರೆ ಗೋಡಂಬಿ ರೀ. ಗೋಡಂಬಿ ಒಂದು 4 ಹಾಕಿವ್ರಿ. ಯಾಕಂದ್ರೆ ರೀ ಗೋಡಂಬಿ ಹಾಕಿದ್ರೆ ಮತ್ತೆ ಸ್ವಲ್ಪ ರುಚಿ ಹೆಚ್ಚಾಕತ್ರಿ. ಅದಕ್ಕಾಗಿ ಗೋಡಂಬಿ ಕೂಡ ಒಂದು 4 ಹಾಕಿವ್ರಿ. ಇದ್ರೆ ನೀವು ಹಾಕ್ರಿ, ಇರ್ಲಿಕ್ಕಂದ್ರೆ ಸ್ಕಿಪ್ ಮಾಡ್ರಿ, ಏನ ನಡೀತೈತ್ರಿ, ಅದಕ್ಕೇನಿಲ್ಲ. ನಮ್ಮ ಮನ್ಯಾಗ ಇದ್ದು ತಂದು ಹಾಕಿದ್ವಿ ನಾವು ಒಂದು 4. ಇಲ್ಲಿ ನೋಡ್ರಿ, ನಾ ಟೊಮೆಟೊ ಹಾಕಾಕತ್ತೀವಿ ನೋಡ್ರಿ. ಟೊಮೆಟೊ ಕೂಡ ಈ ರೀತಿ ಸಣ್ಣಗೆ ಹೋಳು ಮಾಡ್ಕೊಂತೀವಿ ನಾವು.
ಯಾವ ನೋಡ್ರಿ.
ಸ್ವಲ್ಪ ಟೊಮೆಟೊ ಜಲ್ದಿ ಕುದಿಬೇಕಂದ್ರೆ ಏನು ಮಾಡ್ಬೇಕ್ರಿ, ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ ಇದಕ್ಕೆ ಮ್ಯಾಲ. ಒಂದು ಸ್ವಲ್ಪ ಉಪ್ಪು ಹಾಕಿದ್ರೆ ತಕೋ ನೀವು ಟೊಮೆಟೊ ಕೇವಲ ಒಂದು ನಿಮಿಷನ್ಯಾಗ ಕುದಿತಾರ ಅವು.
ನೋಡಿ ಫ್ರೆಂಡ್ಸ್, ಈ ಥರ ನಾವು ಕೈ ಬಿಡಲ್ದಾನ ತಿರುಬೇಕ್ರಿ. ಯಾಕಂದ್ರೆ ಸ್ವಲ್ಪ ಉಪ್ಪು ಹಾಕೋತಂತ ಐತ್ರಲ್ಲ, ಅಂದ್ರೆ ಚಲೋ ತಂಗಿ ಅಂದ್ರೆ ಫ್ರೈ ಆಕೈತಂದ್ರೆ, ಅಂದ್ರೆ ತಳಗ ಮೇಲೆ ತಿರುವಿದಂದ್ರ ಫ್ರೈ ಅಂತೂ ಮಸ್ತ್ ಆಕತಿ. ಅದ್ರಗೋಸ್ಕರ ಈ ಥರ ನಾವು ಚಲೋ ತಂಗಿ ತಿರುಬೇಕು. ಸ್ವಲ್ಪ ನಾನು ಗರಂ ಮಸಾಲ ತೊಗೊಂಡೆ ನೋಡ್ರಿ, ಒಂದು ಸ್ವಲ್ಪ ಧನಿಯಾ ಪುಡಿ ತೊಗೊಂಡನು. ಇವಾಗ ನೋಡ್ರಿ ಎರಡು ಈ ಥರನ ಫ್ರೈ ಮಾಡ್ಕೊಂಡಿ ನೋಡ್ರಿ. ಈಗ ಒಂದು ಸ್ವಲ್ಪ ಚಿಟಿಗೆ ಆಗಷ್ಟ ನೋಡ್ರಿ ಅರ್ಶಿನ ಪುಡಿ ತೊಗೊಂಡನು ಫ್ರೆಂಡ್ಸ. ಇವಾಗ ನೋಡ್ರಿ ನಾನು ಡಬ್ಬು ಮೆಣಸಿನ್ಕಾಯಿ ತೊಗೊಂಡೆ ನೋಡ್ರಿ.
ಅದ್ರೊಳಗೆಲ್ಲ ಮಸಾಲೆ ತುಂಬಿವಲ್ರಿ, ತುಂಬಿದ್ದನ್ನ ಇಲ್ಲಿ ಹಾಕಾಕತ್ತೀವಿ ನೋಡ್ರಿ. ಈಗ ಒಂದು ಕಡಾನಿಗೆ ಒಳಗೆ ಹಾಕಾಕತ್ತೀವ್ರಿ. ಎಣ್ಣೆ ಒಳಗೆ ಚಲೋ ತಂಗಿ ಫ್ರೈ ಮಾಡ್ಕೊಳ್ದ್ರಿ ನಾವು ಅದನ್ನ.
ನೋಡಿ ಫ್ರೆಂಡ್ಸ್, ಇವಾಗ ನಾನು ಒಂದು ಸ್ವಲ್ಪ ನೀರ ಹಾಕಬೇಕು. ಇವಾಗ ಹಾಕಂಗಿಲ್ರಿ, ಇದನ್ನ ಒಂದು 5 ನಿಮಿಷ ಆಗಷ್ಟೇನೈತ್ರಲ್ಲ ಈ ಥರ ನಾವು ಮುಚ್ಚಿ ಇಡ್ಬೇಕ್ರಿ. ಇವಾಗ ಒಂದು ನಿಮ್ಗೆ 2 ಸೆಕೆಂಡ್ ಆಗಷ್ಟ ಒಂದು ಸ್ವಲ್ಪ ಮುಚ್ಚಿಡತ್ತೀನಿ. ಇವಾಗ ಮುಚ್ಚಿ ನೋಡ್ರಿ ನಾನು. ನೋಡ್ರಿ ಈ ತರ ಸ್ವಲ್ಪ ನೀರ್ ಬಿಡ್ಬೇಕು ನೋಡ್ರಿ ಕಾಯಿ. ಯಾಕಪ್ಪ ನೀರ್ ಬಿಡ್ಬೇಕಂದ್ರ ಈ ಒಳಗ ನಾವು ಮಸಾಲೆ ಹಾಕಿರ್ತೀವಲ್ರಿ, ಮಸಾಲೆಯನ್ನ ನೀರ್ ಬಿಡ್ತಂದ್ರ ಅಂದ್ರ ಹೊರಗಡೆ ಜಾಸ್ತಿ ಬೀಳಲ್ಲ ಅಂತಂದ್ಕಿಶಿಂದ ನಾನು ಈ ತರ ಇದನ್ ಮಾಡೀನ್ರಿ. ಇವಾಗ ನೋಡ್ರಿ ಉಳಿದ ಮಸಾಲೆಯನ್ನ ಈಗ ಇವಾಗ ಹಾಕ್ಲತ್ತೀನಿ ನೋಡ್ರಿ ನಾನು. ಇವಾಗ ನೋಡ್ರಿ ಒಂದ್ ಸ್ವಲ್ಪ ನಿಮ್ಗೆ ಎಷ್ಟ್ ಬೇಕಷ್ಟು ನೀರ್ ಹಾಕೋರಿ. ಇವಾಗ ನೋಡ್ರಿ ಎಲ್ಲಾನು ಈ ತರಾನು ನಾವು ಈಗ ತಳಗ ಮ್ಯಾಲ ತಿರುಬೇಕು. ನೀವು ಕೂಡ ಮಾಡಿ ಫ್ರೆಂಡ್ಸ, ಭಾಳ ಟೇಸ್ಟ್ ಆಗಿರ್ತೈತಿ ಅಡಗಾಯಿ ಅಂತೂ ಮಸ್ತ್ ಆಕತಿ. ಇವಾಗ ನೋಡ್ರಿ ನಿಮ್ಗೆ ಜಾಸ್ತಿ ನೀರು ಬೇಕಾಗಿದ್ರೆ ನೀವು ಜಾಸ್ತಿನೇ ಹಾಕೋಬಹುದು. ಇವಾಗ ನೋಡಿ ಈ ಥರ ಮುಚ್ಚಿ ಒಂದು 15 ನಿಮಿಷ ಬಿಡ್ಬೇಕ್ರಿ. ನೋಡಿ ಫ್ರೆಂಡ್ಸ್, ಎಣ್ಣಿಗೆ ರೆಡಿ ಆಗೈತಿ ನೋಡ್ರಿ.
ನೋಡ್ರಿ, ಎಣ್ಣಿಗಾಯಿ ರೆಡಿ ಆಗೈತಿ ನೋಡ್ರಿ. ಮಸ್ತ್ ಹಂಗೆ ಕುದ್ದತ್ರಿ ಅದು, ಮಸ್ತ್ ಆಗೈತಿ ನೋಡ್ರಿ. ನೋಡ್ರಿ, ಎಷ್ಟು ಮಸ್ತ್ ಕಾಣತೈತಿ. ನಾವು ಕೂಡ ಇನ್ನೂ ಊಟ ಮಾಡಿಲ್ರಿ, ಮುಂಜಾನೆ ಅಡುಗೆ ಆಗೈತೆಲ್ಲ, ಈಗ ಪಲ್ಯ ಕೂಡ ಆಗೈತಿ. ಇನ್ನು ಊಟ ಮಾಡ್ತೀವ್ರಿ, ಅದ್ರ ರುಚಿ ಹೆಂಗೈತೆ ಅದ ನಿಮ್ಗೆ ಹೇಳ್ತೀನಿ ರೀ. ನೋಡ್ರಿ, ಇಲ್ಲಿ ಎಣ್ಣಿಗಾಯಿ ಕೂಡ ಕುದ್ದೈತಿ ನೋಡ್ರಿ. ಈಗ ಗ್ಯಾಸನ್ನ ಆಫ್ ಮಾಡ್ತೀವ್ರಿ. ನೋಡ್ರಿ, ಮಸ್ತ್ ಆಗೈತ್ರಿ. ನೋಡ್ರಿ, ಇಲ್ಲಿ ಮಸ್ತ್ ಆಗೈತಿ ನೋಡ್ರಿ. ಒಂದು ಸ್ವಲ್ಪ ಹಚ್ಚಿ ನೋಡೋಣ, ಹಾಕಿ ನೋಡೋಣ ಒಂದಿಟ್ಟ, ರುಚಿ ಆಗೈತಿ ನೋಡು. ಮಸ್ತ್ ರುಚಿ ಆಗೈತ್ರಿ, ಭಾರಿ ಟೇಸ್ಟ್ ಆಗೈತಿ. ಇನ್ನು ಈ ರೆಸಿಪಿ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡಾಕತ್ತಿರಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಸಪೋರ್ಟ್ ಮಾಡಿರಿ.